ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಅದು ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು, ಈಡೇರಲಿ ಈಡೇರಲಿ, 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 ಈಡೇರಲಿ. ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಅದು ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಅಯ್ಯಯ್ಯೋ, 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 ಅಯ್ಯಯ್ಯೋ. ಈಡೇರಲಿ, ಈಡೇರಲಿ. ಸಂಘಕ್ಕೆ ಸಂಘಕ್ಕೆ ಕರ್ನಾಟಕ ರಾಜ್ಯ ನೌಕರರ ಸಂಘಕ್ಕೆ ಬೇಡಿಕೆಗಳು. ಮಹಾನಗರ ಪಾಲಿಕೆ ನೌಕರರ ಸಂಘಕ್ಕೆ, ಮಹಾನಗರ ಪಾಲಿಕೆ ನೌಕರರ ಸಂಘಕ್ಕೆ ಈಡೇರಲಿ, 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 ಈಡೇರಲಿ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಈಡೇರಲಿ, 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 ಈಡೇರಲಿ. ಮಹಾನಗರ ಪಾಲಿಕೆ ನೌಕರರ ಸಂಘಕ್ಕೆ, ಮಹಾನಗರ ನೌಕರರ ಸಂಘಕ್ಕೆ, ಮಹಾನಗರ ನೌಕರರ ಬೇಡಿಕೆಗಳು, ಮಹಾನಗರ ನೌಕರರ ಈ- ಬೇಡಿಕೆಗಳು.
ನೌಕರರ ಬೇಡಿಕೆಗಳ.
ನಮಸ್ಕಾರ. ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘ ಪರಿಷತ್ತು ಹತ್ತು ನ ನಗರ ಪಾಲಿಕೆ ಸದ ಹತ್ತು ನಗರ ಪಾಲಿಕೆ ಮೈಸೂರು ಹತ್ತು ಜಿಲ್ಲೆಯಿಂದ ಇವತ್ತು ಮಹಾನಾಗರಿಕ ಮಹಾನಗರ ಪಾಲಿಕೆ ನೌಕರರು ಹೋರಾಟ ಮಾಡ್ತಾ ಇದ್ದಾರೆ. ಏಳು ಸಮಸ್ಯೆಯನ್ನು ಅವರು ಇವತ್ತು ರಾಜ್ಯದ ಮುಂದೆ ಬಗೆಹರಿಸ್ಕೊಡಿ ಅಂತ ಅವರ ಏನು ಆ, ಏಳು K K G D K G D I G I S group ಮತ್ತೆ ಅವ್ರ ಇನ್ಸೂರೆನ್ಸ್, ಗ್ರೂಪ್ ಇನ್ಸೂರೆನ್ಸು, ಏಳು ಬೇಡಿಕೆಗಳು. ಸರ್ಕಾರ ಇವರು ಏನ್ ಬೇಡಿಕೆಗಳು ಇಟ್ಟಿದ್ದಾರೆ, ಕೂಡಲೇ ಅದನ್ನ, ಅದೆಂತ ದೊಡ್ಡದ ಬೇಡಿಕೆ ಏನಲ್ಲ ಅವರು ಇಟ್ಟಿರೋದು. ಎಲ್ರಿಗೂ ಏಳನೇ ವೇತನ ಆಗ್ಬೋದು. ಇದು ಸಾಮಾನ್ಯವಾಗಿ ಬಗೆಹರಿಸುವಂತ ಕೆಲಸ ಇದು. ನಮ್ಮ ರಾಜ್ಯದಲ್ಲಿ ಪೌರ ಕಾರ್ಮಿಕರು ಮೋಸ್ಟ್ ಇಂಪಾರ್ಟೆಂಟು. ನಮ್ಮ ಕೆಲಸ ಕಾರ್ಯಗಳೆಲ್ಲನೂ ಅವರು ಬದಿಗೆತ್ತು ಕೆಲಸ ಮಾಡ್ತಾವ್ರೆ. ಅವ್ರಿಗೆ ರಾಜ್ಯದಲ್ಲಿ ಅನ್ಯಾಯ ಆಗ್ತಾ ಇದೆ. ಸರ್ಕಾರ ಕೂಡಲೇ ಇವ್ರಿಗೆ ಈ ಏಳು ಬೇಡಿಕೆಗಳು ಏನಿದೆ ಅದು ಕೂಡಲೇ ಪರಿಹಾರ ಮಾಡಬೇಕು. ಅದು ಈಗ ಅವ್ರ ಬೇಡಿಕೆಗಳು ಅಂತ ಕಠಿಣವಾಗಿಲ್ಲ. ಬೇಡಿಕೆಗಳು ಎಲ್ಲ ಆ, ಸಾ- ಸಾಮಾನ್ಯ ಎಲ್ರಿಗೂ ಏನ್ ಸಿಗ್ತಾ ಇದೆ ಅದೇ ಬೇಡಿಕೆಗಳು ಅವ್ರು ಇಟ್ಟಿದ್ದಾರೆ. ಕೂಡಲೇ ಇದ ಪರಿಹಾರ ಮಾಡಲಿ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡಕ್ಕೆ ನಾನು ಇಚ್ಛೆ ಪಡ್ತೀನಿ. ನಾನು ಸುಧಾ ಇವತ್ತು ಅವ್ರ ಜೊತೆಲಿ ಸ್ಟ್ರೈಕ್ ಮಾಡಿ ನಾನು ಅವ್ರ ಜೊತೆ ಸದಾ ಇರ್ತೀನಿ ಅಂತ ನೀನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಮನವಿ ಕೊಡ್ಲಿ, ಕೊಡ್ತಾ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಪರಿಷತ್ತಲ್ಲಿ ಚರ್ಚೆ ಮಾಡ್ತೀನಿ.
ಈಗ ಎರಡು ದಿನದಿಂದ.
ಈಗ ಸಿಎಂ ಈ ಜಿಲ್ಲೆ ಆಗಿರೋದ್ರಿಂದ, ಇದೇ ಜಿಲ್ಲೆಯವರಾಗಿರೋದ್ರಿಂದ ಈ ಸಿಎಂ ಆಗ್ಬೋದು ಮತ್ತೆ ಮಾದೇವಪ್ಪನವರು ಉಸ್ತುವಾರಿ ಸಚಿವರು ಕೂಡಲೇ ಇವ್ರದ ಬಂದು ಇಲ್ಲಿಗೆ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು ಕೂಡಲೇ ಪರಿಹಾರ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ ಈ ಮೂಲಕ.